ಸ್ವಚ್ಛ ಮನಸ್ಸಿನ ಅಕ್ಕರೆಯ ಕನ್ನಡಿಗರಿಗೆಲ್ಲರಿಗೂ ashok kannadiga YouTube ಚಾನಲ್ಗೆ ಸ್ವಾಗತ. ದಸರಾ ರಜೆ ಇರೋ ಕಾರಣ ನಾವೆಲ್ಲರೂ ಕುಟುಂಬ ಸಮೇತರಾಗಿ ನಮ್ಮ ಊರಿಗೆ ಹೋಗಿದ್ದೀವಿ ಫ್ರೆಂಡ್ಸ್. ಊರಿಗೆ ಹೋದ್ವಿ, ನೈಟೆಲ್ಲ ಮಾ ಇದು ಮಾಡಿಕೊಂಡು ಬೆಳಗ್ಗೆ ಎದ್ದು ತೋಟದ ಹತ್ರ ಬಂದಿದ್ದೀವಿ ಫ್ರೆಂಡ್ಸ್. ತೋಟದಲ್ಲಿ ಬಾಳೆ ಹಾಕಿದ್ವಿ. ಬಾಳೆ ಹತ್ರ ತುಂಬಾ ಕಳೆ ಬೆಳೆದ್ಬಿಟ್ಟಿತ್ತು ಫ್ರೆಂಡ್ಸ್. ಈ ಕಾಂಗ್ರೆಸ್ ಗಿಡ ಅಂತಾರಲ್ಲ, ಅದು ತುಂಬಾ ಬೆಳೆದಿತ್ತು. ಅದಕ್ಕೇನೆ ನನ್ನ ತಮ್ಮ ಬೆಳಿಗ್ಗೆನೇ ಟ್ಯಾಕ್ಟ್ರು ಕರ್ಕೊಂಡೋಗಿ ಅದನ್ನೆಲ್ಲ ಸ್ವಲ್ಪ ಆದಷ್ಟು ಒಳಗಡೆ ಇರೋದನ್ನೆಲ್ಲ ಟ್ಯಾಕ್ಟ್ರಲ್ಲೇ ಕ್ಲೀನ್ ಮಾಡಿಸ್ತಾ, ಆ ಅಡಿಕೆ ಗಿಡದ ಮಧ್ಯದಲ್ಲಿ ಇರುತ್ತಲ್ಲ ಅದನ್ನೆಲ್ಲ ನಾವು ಕೈನಲ್ಲೇ ಕೀಳುವಂಥ ಕೆಲಸ ಮಾಡ್ತಾಯಿದ್ದೀವಿ. ತುಂಬಾ ಕಷ್ಟ ಇದೆ ಫ್ರೆಂಡ್ಸ್. ಬೆಂಗಳೂರಿಂದ ಹೋಗಿ ನಾವು ಹಳ್ಳೀಲಿ ತುಂಬಾ ಕಷ್ಟ ಇದೆ ಕೆಲಸ ಮಾಡೋದು. ಬಟ್ ಮಾಡಲೇಬೇಕು, ರೈತರಾಗಿರೋ ಕಾರಣ ಕಷ್ಟ ಆದ್ರೂ ಮಾಡಬೇಕು. ನೋಡಿ, ಹೀಗೆ ಹೀಗೆ ಏನೇ ಕ್ಲಿಯರ್ ತುಂಬ ಕ್ಲೀನಾಗಿ ಕಳೆನೆಲ್ಲ ಕಿತ್ತರೆ ಈ ಥರ ಕಾಣುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಪ್ರತಿಯೊಂದು ಲೈನನ್ನು ಕೀಳ್ತಾ ಹೋಗ್ಬೇಕು ಫ್ರೆಂಡ್ಸ್. ಇದು ಸುಮಾರು ಒಂದು ಎಕರೆಗೆ ಹಾಕಿದ್ದಾನೆ ನನ್ನ ತಮ್ಮ ಏಲಕ್ಕಿ ಬಾಳೆ. ಅವನು ತುಂಬಾ ಕಷ್ಟಪಡ್ತಾನೆ ಫ್ರೆಂಡ್ಸ್. ರೈತರ ಜೀವನನ ಇಷ್ಟಪಟ್ಟು ತುಂಬಾ ಕಷ್ಟಪಡ್ತಾನೆ. ಸುಮಾರು ಒಂದು ಐನೂರಿಂದ ಆರುನೂರು ಗಿಡ ಹಾಕಿದ್ದಾನೆ. ಅದು ನೋಡಿ, ಇಲ್ಲ ಈ ಥರ ಎಲ್ಲ ಟ್ಯಾಕ್ಟ್ರಲ್ಲಿ ಓಡಿಸುತ್ತೆ, ಮಧ್ಯದಲ್ಲಿ ಈ ಥರ ಇರುತ್ತಲ್ಲ ಫ್ರೆಂಡ್, ಇದನ್ನೆಲ್ಲ ನಾವು ಕೈಯಿಂದ ಕೀಳಬೇಕು ಫ್ರೆಂಡ್ಸ್. ಕೈಯಿಂದ ಕೀಳೋದಕ್ಕೂ ಹಾಡೇನಿರಲ್ಲ ಫ್ರೆಂಡ್ಸ್. ಎಲ್ಲ ರಾತ್ರಿನೇ ಎಲ್ಲ ನೀರು ಬಿಟ್ಟು ಎಲ್ಲ ನೆನೆಸಿರ್ತಾನೆ, ನೆನೆಸಿದ್ದ ಎಲ್ಲ ಈಸಿಯಾಗಿ ಬರ್ತಾಯಿತ್ತು. ಇದನ್ನೆಲ್ಲ ತೆಗೆದು ನಾವು ಸು ಸುಮಾರು ಒಂದು ಹತ್ತು ಹನ್ನೆರಡು ಹದಿನೈದು ಜನ ಹೋಗಿದ್ವಿ ಫ್ರೆಂಡ್ಸ್. ನಾನು, ನನ್ನ ತಮ್ಮ, ನನ್ನ ತಂಗಿ, ಕುಟುಂಬ ಎಲ್ಲ ಹೋಗಿದ್ವಿ. ಹೋಗಿ ಎಲ್ಲ ಸೇರಿಕೊಂಡು ಜೊತೇಲಿ ಕೀಳೋಣ, ಇದು ಕಳೆ ಕೀಳೋದಕ್ಕೆ ಅಂತ ಹೋಗಿದ್ವಿ. ಇದು ನಮ್ಮ ಚಿಕ್ಕಪ್ಪರು, ಅದು ನಮ್ಮ ಚಿಕ್ಕಪ್ಪರು ಬೇರೆಯವ್ರಿಗೆ ಕೊಟ್ಟಿದ್ದಾರೆ. ಅವರು ಟೊಮೊಟೊ ಬೆಳೆದಿದ್ದಾರೆ. ಒಳ್ಳೆ ರೇಟ್ ಸಿಕ್ಕಿದೆ ಫ್ರೆಂಡ್ಸ್ ಅವ್ರಿಗೆ. ಒಳ್ಳೆ ಸೀಸನಲ್ಲಿ ಹಾಕಿದ್ದಾರೆ, ಚೆನ್ನಾಗಿ ಟೊಮೊಟೊ ಬೆಳೆದಿದ್ದಾರೆ. ಒಳ್ಳೆ ರೇಟು ಸಿಕ್ಕಿರುತ್ತೆ ರೈತರಿಗೆ. ಇವಳು ನನ್ನ ಮಗಳು, ದೊಡ್ಡ ಮಗಳು. ತುಂಬಾ ಕಷ್ಟ ಇದೆ ಫ್ರೆಂಡ್ಸ್ ರೈತರ ಜೀವನ. ಬಟ್ ಮಾಡೋರಿಗೆ ಏನೇ ಆದ್ರೂ ಕಷ್ಟ ಆದ್ರೂ ಸರಿ ನಾವು ಮಾಡ್ತೀವಿ ಅನ್ನೋರಿಗೆ ತುಂಬಾ ಆದಾಯನೂ ಇದೆ, ಹಾಗೆ ನಷ್ಟನೂ ಇರುತ್ತೆ. ಆದರೆ ಟೈಮ್ಗೆ ಯಾವ ಟೈಮ್ಗೆ ಏನು ಹಾಕಿದ್ರೆ ಹೇಗೆ ಅನ್ನೋದನ್ನು ನೋಡ್ಕೊಂಡು ಮಾಡಬೇಕು. ಇದು ನನ್ನ ತಮ್ಮ ಅವರ ಬಾಮೈದಂದೇ ಟ್ಯಾಕ್ಟ್ರು, ಆ ಟ್ಯಾಕ್ಟ್ರನ್ನೇ ತರಿಸಿದ್ದು ಅಲ್ಲೇ ಪಕ್ಕದಲ್ಲೇ, ನಮ್ಮೂರ ಪಕ್ಕನೇ ಅವ್ರ ಊರು, ಅಲ್ಲಿಂದ ತಂದೆ. ಅವರು ನಮ್ಮ ತಮ್ಮನ ಬಾಮೈದ. ಅವರೆಲ್ಲ ನೀಟಾಗಿ ಸೆಂಟ್ರಲ್ಲಿ ಇರೋದನ್ನೆಲ್ಲ ನೀಟಾಗೆ ತೆಗಿತಾರೆ ಫ್ರೆಂಡ್ಸ್. ಇಲ್ಲ ಅದು ತೆಗೆದ ಮೇಲೆ ಆ ಸಂದಿಲಿರೋದು ಮಾತ್ರ ನಾವು ಕೀಳಬೇಕು ಕಳೆನ. ಈ ಕಾಂಗ್ರೆಸ್ ಗಿಡನೇ ಜಾಸ್ತಿ ಫ್ರೆಂಡ್ಸ್ ನಮ್ಮ ಕಡೆ. ಏನು ಒಳ್ಳೆ ನಾವು ಒಂದು ಆಳು ಎತ್ತರ, ಈಗ ನಾನು ಆರು ಅಡಿ ಇದ್ದೀನಿ ಅಂದರೆ ನನ್ನ ಎತ್ತರ ಗಂಟೆ ಇರ್ತವೆ ಫ್ರೆಂಡ್ಸ್ ಕಾಂಗ್ರೆಸ್ ಗಿಡ. ಅವೆಲ್ಲ ತುಂಬಾ ಈ ಕಡೆಗೆಲ್ಲ ಜಾಸ್ತಿ ನಮ್ಮ ಕಡೆ ಎಲ್ಲ ಕಾಂಗ್ರೆಸ್ ಗಿಡ. ಈ ಥರ ಸೆಂಟ್ರಿಗೆ ಈ ಥರ ಮಟ್ಟ ಮಾಡಿ ಅವನ್ನೆಲ್ಲ ಕ ಗಿಡನೆಲ್ಲ ಕಿತ್ತಾಕಿ ಮಣ್ಣನ್ನೆಲ್ಲ ಇದು ಮಾಡುತ್ತೆ. ಅದಾದಮೇಲೆ ನಾವು ಇದನ್ನು ಕಳೆನ ಸೆಂಟ್ರಲ್ಲಿ ಇರೋದನ್ನೆಲ್ಲ ಕಿತ್ಕೊಂಡು ಕಿತ್ಕೊಂಡು ಬರಬೇಕು ಫ್ರೆಂಡ್ಸ್. ಜನನೂ ಇದ್ವಿ, ಎಲ್ಲ ಇರೋದ್ರಿಂದ ಈಸಿ ಆಯಿತು. ಒಬ್ಬೊಬ್ಬರು ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ನಾಲ್ಕು ನಾಲ್ಕು ಜನ ಲೈನ್ಗೂ ಅಲ್ಲಲ್ಲಲ್ಲೇ ನಿಂತ್ಕೊಂಡ್ರೆ ಈಸಿ ಆಗ್ತಾ ಹೋಯ್ತು. ಸುಮಾರು ಒಂದು ಎಕರೆ ಇದೆ ಫ್ರೆಂಡ್ಸ್ ಇದು. ಒಂದು ಎಕರೆಯಲ್ಲಿ ಹಾಕಿದ್ದಾನೆ ನನ್ನ ತಮ್ಮ ಬಾಳೆ ಗಿಡನ. ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಎಲ್ಲ. ಸುಮಾರು ಈಗ ಹಾಕಿ ಒಂದು ಎರಡೂವರೆ ಮೂರು ತಿಂಗಳಾಗಿರಬೇಕು. ತುಂಬಾ ಚೆನ್ನಾಗಿ ಬಂದಿದೆ ಬಾಳೆ ಗಿಡ. ಇದೇ ನಮ್ಮ ಚಿಕ್ಕಪ್ಪವ್ರದ್ದು. ಅವರು ಬೇರೆಯವ್ರಿಗೆ ವಾರಕ್ಕನ ಇದ್ರ ಥರ ಕೊಟ್ಟಿದ್ದಾರೆ. ಅವರು ಟೊಮೊಟೊ ಹಾಕಿದ್ದಾರೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಟೊಮೊಟೊ ಗಿಡ. ಒಳ್ಳೆ ಲಾಭನೂ ತಂದುಕೊಟ್ಟಿದೆ ಅನಿಸುತ್ತೆ ಅವ್ರಿಗೆ. ಸುಮಾರು ಒಂದು ನಾಲ್ಕೈದು ತಿಂಗಳಿಂದನೂ ಟೊಮೊಟೊ ಕೇಳ್ತಾನೆ ಇದ್ದಾರೆ. ಒಳ್ಳೆ ರೇಟ್ ಸಿಕ್ಕಿದೆ ಅನಿಸುತ್ತೆ ಅವ್ರಿಗೆ. ತುಂಬಾ ಚೆನ್ನಾಗಿದೆ ಟೊಮೊಟೊ ಗಿಡ. ಒಳ್ಳೆ ಆಪಲ್ ಆಪಲ್ ಥರ ಇದೆ ಟೊಮೊಟೊ ಗಿಡ. ನೋಡಿ ಫ್ರೆಂಡ್ಸ್, ಇದನ್ನೆಲ್ಲ ಕೀಳ್ಬೇಕೀಗ ನಾವು. ಈ ಥರ ಇದೆ ಕಾಂಗ್ರೆಸ್ ಗಿಡ. ಬರೀ ಕಾಂಗ್ರೆಸ್ ಗಿಡನೇ ಜಾಸ್ತಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಇದೆ. ಇಲ್ಲಿ ಅವರು ಟೊಮೊಟೊನ ನೆನ್ನೆ ರಜೆ ಇದೆ, ಗಾಂಧಿ ಜಯಂತಿ ಇರೋದ್ರಿಂದ ಎಲ್ಲನೂ ಜನ ಎಲ್ಲ ಬಂದು ಟೊಮೊಟೊ ಕೀಳ್ತಾ ಇದ್ದಾರೆ ಅವರು. ನನ್ನ ತಮ್ಮ ಫ್ರೆಂಡ್ಸ್ ತುಂಬ ಕಷ್ಟಪಡ್ತಾನೆ. ಬೆಂಗಳೂರಲ್ಲೂ ಇದ್ಕೊಂಡು ಊರಲ್ಲೂ ಇದು ಮಾಡಿಕೊಂಡು ರೈತರ ಕೆಲಸ ತುಂಬ ಇಷ್ಟಪಟ್ಟು ಮಾಡ್ತಾನೆ. ಈಗ ಇದೇನಿದೆಯೋ ತೆಂಗಿನ ಗಿಡ ಸುಮಾರು ಇದು ಎಲ್ಲ ಸೇರಿ ಒಂದು ಒಂದು ಐದು ಎಕರೆ ಪ್ಲ್ಯಾಟ್ ಇದೆ ಫ್ರೆಂಡ್ಸ್ ನಮ್ಮದು ನಮ್ಮ ಚಿಕ್ಕಪ್ಪರದೆಲ್ಲ ಸೇರಿ. ಈ ಕೊರೋನಾ ಯಾರಿಗೋ ಏನು ಮಾಡ್ತೋ ಗೊತ್ತಿಲ್ಲ, ನಮಗಂತೂ ಒಳ್ಳೇದು ಮಾಡ್ತು ಫ್ರೆಂಡ್ಸ್. ಈ ಇದನ್ನೆಲ್ಲ ಈ ಥರ ಈಗ ಆಲ್ರೆಡಿ ಐದೈದು ಐದು ವರ್ಷ ಆಗಿದೆ ಫ್ರೆಂಡ್ಸ್. ಅದು ಎಲ್ಲ ತೆಂಗಿನ ಗಿಡ ನೆಟ್ಟು ಸುಮಾರು ಒಂದು ಐದು ಎಕರೆ ನೆಟ್ಟಿದ್ದೀವಿ ನಮ್ಮ ಚಿಕ್ಕಪ್ಪ ನಾವೆಲ್ಲ ಸೇರಿ. ಇನ್ನೊಂದು ಎರಡು ವರ್ಷ ಫಲ ಬಿಡೋ ಥರ ಬರೋಕ್ಕೆ ನಮಗೆ ಒಂಥರ ಇದನ್ನೆಲ್ಲ ಬರೋದಕ್ಕೆ ನಮಗೆ ಕೊರೋನಾನೇ ಕಾರಣ ಫ್ರೆಂಡ್ಸ್. ಕೊರೋನಾ ಬಂದು ಆಗ ಒಂದು ಐದು ತಿಂಗಳು ಹೋದಾಗ ನನ್ನ ತಮ್ಮ ನಮ್ಮ ತ ನಮ್ಮ ತಂದೆಯವರೆಲ್ಲ ಸೇರಿಕೊಂಡು ಏನು ಮಾಡೋದು ಅಂತ ಮಾಡಿದಾಗ, ಹಿಂಗೆ ಅಡಿಕೆ ಗಿಡ ನೆಡೋಣ, ಇಲ್ಲ ಅಂದರೆ ತೆಂಗಿನ ಗಿಡ ನೆಡೋಣ ಅಂದಾಗ ತೆಂಗಿನ ಗಿಡ ನೆಡಬೇಕು ಅಂದ್ಕೊಂಡು ನನ್ನ ತಮ್ಮ ತುಂಬಾ ಕಷ್ಟಪಟ್ಟಿದ್ದಾನೆ ಫ್ರೆಂಡ್ಸ್. ತೆಂಗಿನ ಗಿಡ ಬ ಎಲ್ಲ ಅದು ಭೂಮಿ ಫಲವ ಒಂದೇ ಸಮ ಇರಲಿಲ್ಲ. ಭೂಮಿನೆಲ್ಲ ಸಮ ಸಮದಟ್ಟು ಮಾಡಿ ಅಡಿಕೆ ಗಿಡಗಳು ಹಾಗೂ ತೆಂಗು ಇದೆಲ್ಲನೂ ನೆಟ್ಸಿ ಇದು ಮಾಡಿದ್ದಾನೆ ಫ್ರೆಂಡ್ಸ್. ತುಂಬ ಕಷ್ಟಪಟ್ಟು ಮಾಡಿದ್ದಾನೆ. ನೋಡಿ ಅಲ್ಲಿರೋದೆಲ್ಲ ನೋಡಿ ಅಷ್ಟು ಈಗ ಅಷ್ಟು ಅಷ್ಟಾಗಿದೆ ಫ್ರೆಂಡ್ಸ್. ಸುಮಾರು ಐದು ವರ್ಷ ಆಯಿತು ತೆಂಗಿನ ಗಿಡಗಳು ಅಷ್ಟುದ್ದ ಬೆಳೆದಿದೆ. ಒಂದೊಂದು ಒಂಬಾಳೆನೂ ಬಿಡ್ತಾ ಇದೆ. ಅಂದರೆ ಇನ್ನೂ ನನ್ನ ಪಟ್ಟಿಗೆ ಏಳು ವರ್ಷ ಅಂದರೆ ಇನ್ನೂ ಎರಡು ವರ್ಷ ಹೋಗ್ಬೇಕು ಫ್ರೆಂಡ್ಸ್ ಅದು ಫಲ ಬಿಡೋದಕ್ಕೆ. ತುಂಬ ಕಷ್ಟಪಟ್ಟಿದ್ದಾನೆ ಫ್ರೆಂಡ್ಸ್ ನನ್ನ ತಮ್ಮ, ನಮ್ಮ ತಂದೆ ಎಲ್ಲ ಸೇರಿ ತುಂಬಾ ಕಷ್ಟಪಟ್ಟು ನೋಡಿ ಇಷ್ಟು. ಹಾಂ ನೋಡಿ ಫ್ರೆಂಡ್ಸ್, ಹಾಂ ಇಷ್ಟಿದೆ ಇದೆ ಫ್ರೆಂಡ್ಸ್ ತೆಂಗಿನ ಗಿಡಗಳು. ಹಾಂ ಇವೆ ಫ್ರೆಂಡ್ಸ್, ಇಷ್ಟಾಗಿದೆ. ಇನ್ನೊಂದು ಎರಡು ವರ್ಷ ಫ್ರೆಂಡ್ಸ್, ಇನ್ನು ಎರಡು ವರ್ಷ ಹೋದರೆ ತೆಂಗು ಫಲ ಕೊಡುತ್ತೆ ಫ್ರೆಂಡ್ಸ್. ಈ ಮಳೆಗಾಲ ಅಂದ್ರೇ ನಮ್ಮ ಕಡೆ ಕಳೆ ಸಿಕ್ಕಾಪಟ್ಟೆ ಫ್ರೆಂಡ್ಸ್. ಏನು ಇವಾಗ ಉಳ್ಸಿರ್ತೀವಿ ಅಂದರೆ ಇನ್ನು ಮತ್ತೆ ಇನ್ನೊಂದು ತಿಂಗಳು ಬಿಟ್ಟು ನೋಡಿದ್ರೆ ಇದೇ ಥರನೇ ಇರುತ್ತೆ ಫ್ರೆಂಡ್ಸ್. ತುಂಬ ಅದರಲ್ಲೂ ಈ ಕಾಂಗ್ರೆಸ್ ಗಿಡನೇ ತುಂಬಾ ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ಬಟ್ ನನ್ನ ತಮ್ಮನಿಗೆ ತುಂಬಾ ಕ್ರೆಡಿಟ್ ಕೊಡಬೇಕು ಫ್ರೆಂಡ್ಸ್. ಅವನು ಇಲ್ಲೂ ವಾರ ಎಲ್ಲ ವಾರದಲ್ಲಿ ಐದು ದಿನ ಇಲ್ಲಿರ್ತಾನೆ ಬೆಂಗಳೂರಲ್ಲಿ. ಅವನ ಕೆಲಸ ಕಾರ್ಯಗಳು ವಾರ ವೀಕೆಂಡ್ ಬಂತು ಅಂತಿದ್ದ ಕ್ಷಣವೇ ಶುಕ್ರವಾರ ಸಾಯಂಕಾಲನೇ ಪಾಪ ಒಂದು ಯಾರನ್ನಾರು ಒಬ್ರನ್ನ ಹಾಕ್ಕೊಡ್ತಾನೆ, ಹೋಗ್ಬಿಡ್ತಾನೆ ಫ್ರೆಂಡ್ಸ್ ಊರಿಗೆ. ಊರಿಗೆ ಹೋಗಿ ತುಂಬಾ ಕೆಲಸ ಪಡ್ತಾನೆ, ತುಂಬಾ ಕಷ್ಟಪಡ್ತಾನೆ. ನೋಡಿ ಇಷ್ಟೆಲ್ಲ ಅಡ್ಕೆ ಇದೆಲ್ಲ ತೆಂಗಿನ ಗಿಡ ತುಂಬಾ ಚೆನ್ನಾಗಿದ್ದಾವೆ ಫ್ರೆಂಡ್ಸ್. ಇದರಲ್ಲಿ ಎರಡು ನಮ್ಮ ನಮ್ಮ ಚಿಕ್ಕಪ್ಪರದು ನಮ್ಮದು ಎರಡು ಇದೆ. ಒಟ್ಟು ಒಂದು ಐದು ಎಕರೆ ಬರುತ್ತೆ, ಅದರಲ್ಲಿ ಎಲ್ಲ ಇದೆ. ಕಿತ್ತಿ ಕಿತ್ತಿ ಇದು ಮಾಡಿದಾಗ ಎಲ್ಲ ಕಳೆ ಕಿತ್ತಾಯಿತು ಅನ್ನೋ ಅಲ್ಲಿಗೆ ಅಷ್ಟೊತ್ತಿಗೆ ಆಲ್ರೆಡಿ ಒಂದೂವರೆ ಎರಡು ಗಂಟೆ ಆಗಿತ್ತು. ನಮ್ಮ ತಾಯಿ ಮಳ್ಳೆ ಹುಳಿಕಾಳು ಹಾಕಿ ಹುಳಿ ಸಾಂಬಾರು ಮಾಡಿಕೊಂಡು ಅನ್ನ ತೊಗೊಂಬಂದಿದ್ರು ಫ್ರೆಂಡ್ಸ್. ಎಲ್ಲ ಸೇರ್ಕೊಂಡು ಅನ್ನ ಊಟ ಮಾಡಿದ್ವಿ.
ಅಲ್ಲೆಲ್ಲ ನೋಡಿ, ನಮ್ಮ ತಾಯಿ, ನನ್ನ ತಂಗಿ, ನನ್ನ ತಮ್ಮ, ನಮ್ಮ ಭಾವ ಎಲ್ಲ ಊಟ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ಹಾಗೆ ಇದು ನಮ್ಮದು ಮೊದಲೇ ದೊಡ್ಡ ತೋಟ ಫ್ರೆಂಡ್ಸ್ ಇದು. ಅಂದರೆ ಇವೆಲ್ಲ ಇದೆಲ್ಲ ನೆಟ್ಟಿರೋದು. ಹಿಂಗೆ ಮುಂದೆ ಬಂದರೆ ತೋಟ. ಇಲ್ಲೊಂದು ಸ್ವಲ್ಪ ಅಲ್ಲಲ್ಲಲ್ಲೇ ಮಧ್ಯ ಮಧ್ಯದಲ್ಲೇ ಒಂದೊಂದು ಒಂದೊಂದು ಹಾಕಿದ್ದಾನೆ ಇಲ್ಲಿ. ಇದು ಬೇರೆ ಕಡೆ ಫ್ರೆಂಡ್ಸ್, ಇದು ಇದು ಬೇರೆ, ಅದ್ರ ಪಕ್ಕದ್ದು. ಅಲ್ಲೂ ಅಡಿಕೆ ಗಿಡನೂ ಹಾಕಿದ್ದಾನೆ, ಮಧ್ಯ ಮಧ್ಯೆ ಒಂದೊಂದು ಬಾಳೆನೂ ಹಾಕಿದ್ದಾನೆ. ಏನೇ ಹಾಕಿದ್ರು ಫ್ರೆಂಡ್ಸ್ ಈ ಕಳೆನೂ ತುಂಬಾ ಇದೆ ಫ್ರೆಂಡ್ಸ್. ನೋಡಿ, ಇದೊಂದು ಎರಡು ತಿಂಗಳಾಗಿದೆ ಇಲ್ಲಿ ಅಡಿಕೆ ನೆಟ್ಟಿ. ನೋಡಿ, ಅಡಿಕೆಗಿಂತಲೂ ಕಳೆನೇ ತುಂಬಾ ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ಅದನ್ನು ಕೀಳ್ಸೋಕೆ ಕೀಳೋದಕ್ಕೇ ತುಂಬಾ ಇದು. ಇದೆಲ್ಲ ನಮ್ಮ ತೋಟ ಫ್ರೆಂಡ್. ತುಂಬಾ ಕಷ್ಟಪಟ್ಟಿದ್ದಾನೆ ನನ್ನ ತಮ್ಮ. ಕಷ್ಟಪಟ್ಟಿದ್ದಾನೆ ಅನ್ನೋಕ್ಕಿಂತ ಇವಾಗ ಊರು ಪಡ್ತಲೇ ಇದ್ದಾನೆ ಫ್ರೆಂಡ್ಸ್. ನೋಡಿ ನಮ್ಮ ತೋಟ ನೋಡಿ, ಕಳೆ ಸಿಕ್ಕಾಪಟ್ಟೆ. ಅದರಲ್ಲೂ ಕಾಂಗ್ರೆಸ್ ಗಿಡ ತುಂಬಾ ಇದೆ ಫ್ರೆಂಡ್ಸ್. ಅಡಿಕೆ ಗಿಡ ಎಲ್ಲ ಆಲ್ಮೋಸ್ಟ್ ಕೂತಿದ್ದಾವೆ. ಅಡಿಕೆ ಗಿಡ ಮಧ್ಯ ಮಧ್ಯನೇ ಒಂದೊಂದು ಬಾಳೆ ಗಿಡನೂ ನೆಟ್ಟಿದ್ದಾನೆ. ಹೀಗಿದೆ ನಮ್ಮ ತೋಟ ಫ್ರೆಂಡ್ಸ್. ರಜಾ, ದಸರಾ ರಜಾ ಇದ್ದಿದ್ದಕ್ಕೆ ಎರಡು ದಿನ ಎಲ್ಲರೂ ಕುಟುಂಬ ಪರಿವಾರ ಒಂದು ಹದಿನೈದು ಜನನೂ ನಮ್ಮ ಫ್ಯಾಮಿಲಿನೇ, ನಮ್ಮ ತಂದೆಯವರೊಬ್ರನ್ನ ಬಿಟ್ಟು ಎಲ್ಲರೂ ಹೋಗಿದ್ವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕಳೆ ನೋಡಿ, ಸಿಕ್ಕಾಪಟ್ಟೆ ಕಳೆ ಇದೆ ಫ್ರೆಂಡ್ಸ್. ಇದನ್ನೆಲ್ಲ ಅವನು ಇನ್ನೂ ಇರ್ತಾನೆ, ಅವನಿಗೆ ಭಾನುವಾರ ಗಂಟನೂ ರಜೆ ಇದೆ ನನ್ನ ತಮ್ಮನಿಗೆ. ಇನ್ನೂ ಎರಡು ದಿವಸ ಇನ್ನೂ ಎರಡು ದಿವಸ ಅಲ್ಲೇ ಇರ್ತಾನೆ. ಇದನ್ನೆಲ್ಲ ನೀಟ್ ಮಾಡಿಸ್ಬಿಟ್ಟು ಬಂದ್ಬಿಡ್ತಾನೆ ಫ್ರೆಂಡ್ಸ್. ಆ ನೀಟ್ ಆಗೋವರೆಗೂ ಬಿಡಲ್ಲ ಅವನು, ಅಷ್ಟು ಶ್ರದ್ಧೆಯಿಂದ ಮನ್ಸ್ಗೆ ಹಾಕೊಂಡು ಕೆಲಸ ಮಾಡ್ತಾನೆ ಫ್ರೆಂಡ್ಸ್. ತುಂಬಾ ಗ್ರೇಟ್ ಅವನು. ಇಲ್ಲೂ ಕೆಲಸ ಮಾಡ್ಕೊಂಡು ಅಲ್ಲೂ ಮಾಡಿಕೊಂಡು ನೋಡಿ ಎಷ್ಟು ಉದ್ದ ತೆಂಗಿನ ಅಡಿಕೆ ಗಿಡ, ತೆಂಗಿನ ಗಿಡ ಎಲ್ಲ ಬೆಳೆಸ್ತಾ ಇದ್ದಾನೆ. ಈ ಕಳೆ ಎಲ್ಲನೂ ಇವೆ ಆಲ್ಮೋಸ್ಟು ಇವತ್ತು ನಾಳೆ ನಾಡಿದ್ರಲ್ಲಿ ಕ್ಲಿಯರ್ ಮಾಡಿಬಿಡ್ತಾನೆ ಫ್ರೆಂಡ್ಸ್. ಹಾಂ ನೋಡಿ ಫ್ರೆಂಡ್ಸ್, ನಮ್ಮ ತೆಂಗಿನ ಗಿಡಗಳು ಇನ್ನಿನ್ನು ಎರಡು ವರ್ಷ ಫ್ರೆಂಡ್ಸ್, ಇನ್ನೆರಡು ವರ್ಷದಲ್ಲಿ ಫಲ ಬಿಡ್ತವೆ. ಹೇಗಿದೆ ಫ್ರೆಂಡ್ಸ್ ನಮ್ಮ ತೋಟ? ಇಷ್ಟ ಆಯಿತಾ? ಹೊಸ ವಾಯ್ಸ್ ಓವರ್ ಕೊಡ್ತಾ ಇರೋದ್ರಿಂದ ಸ್ವಲ್ಪ ತಪ್ಪು ತಪ್ಪು ಮಾತಾಡಿರ್ತೀನಿ, ದಯವಿಟ್ಟು ಕ್ಷಮಿಸಿ. ಏನಾದ್ರು ಇದ್ದರೆ ತಿದ್ದಿ. ನನ್ನ ತಮ್ಮ ಏನೋ ಮಾಡ್ತಾ ಇದ್ದಾನೆ, ನಮ್ಮಮ್ಮ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಹಾಗೆ ವಿಡಿಯೋ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದು ಆಗಿತ್ತು ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.